Hi hello friends, welcome to my YouTube channel. ಇವತ್ತು ನಾನು ಕ್ಲಾತ್ ಡೈಪರ್ ಬಗ್ಗೆ ರಿವ್ಯೂ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನೋಡಿ, ಮಕ್ಕಳು ಈಗ ಪದೇ ಪದೇ ಸುಸು ಮಾಡ್ತಾನೆ ಇರ್ತಾರೆ. ಅದು ಅಲ್ದಿರ ಈಗ ಚಳಿಗಾಲ ಬೇರೆ ಬೇರೆ ಇನ್ನೂ ಹೆಚ್ಚಾಗಿ ಮಾಡ್ತಾ ಇರ್ತಾರೆ. ಹಾಗಂತ ಹೇಳಿಬಿಟ್ಟು ಮಕ್ಕಳ ಸ್ಕಿನ್ನು ತುಂಬ ಸಾಫ್ಟ್ ಇರುತ್ತೆ. ಹಾಗಾಗಿ ಪ್ರ ಪದೇ ಪದೇ ಡಿಸ್ಪೋಸಿಬಲ್ ಡೈಪರ್ಸ್ನೇ ಹಾಕೋದಕ್ಕಾಗೋದಿಲ್ಲ. ಆ ಟೈಮ್ನಲ್ಲಿ ಅಮೆಜಾನ್ನಲ್ಲಿ ನಾನು ಚೆಕ್ ತ ಚೆಕ್ ಮಾಡ್ತಾ ಇರಬೇಕಾದ್ರೆ ಈ ಒಂದು ಕ್ಲಾತ್ ಡೈಪರ್ ನನಗೆ ಸಿಕ್ತು. ಇದನ್ನು ನಾವು ಮೂರು ತಿಂಗಳ ಮಕ್ಕಳಿಂದ ಹಿಡಿದು ಮೂರು ವರ್ಷದ ಮಕ್ಕಳವರೆಗೂ ಯೂಸ್ ಮಾಡ್ಕೋಬೋದು ಆರಾಮಾಗಿ. ಈ ಡೈಪರ್ಸ್ ಬಂದುಬಿಟ್ಟು ರೀಯೂಸಬಲ್, ಎಷ್ಟು ಸರಿ ಬೇಕಾದರೂ ವಾಶ್ ಮಾಡಿ ರೀಯೂಸ್ ಮಾಡ್ಬೋದು. ಮಕ್ಕಳಿಗೆ ಕ್ಲಾತ್ ಡೈಪರ್ ಆಗಿರೋದ್ರಿಂದ ಮಕ್ಕಳಿಗೆ ತುಂಬ ಕಂಫರ್ಟಬಲ್ ಆಗಿರುತ್ತೆ ಇದು. ನೋಡಿ, ತುಂಬ ಸ್ಟ್ರಕ್ಚೇಬಲ್ ಆಗಿರುತ್ತೆ. ನೋಡಿ ಎಷ್ಟು ಸ್ಟ್ರೆಚೇಬಲ್ ಆಗಿದೆ. ಮತ್ತು ಇಲ್ಲಿ ಬಟನ್ಸ್ ಕೊಟ್ಟಿರ್ತಾರೆ, ನಿಮ್ಮ ಮಗು ವೆಯ್ಟ್ ನೋಡಿಕೊಂಡು ಬಟನ್ಸ್ನ ಹಾಕ್ಕೋಬೇಕು. ನಿಮ್ಮ ಮಗು ಯಾವ ಸೈಜ್ ಇರುತ್ತೋ ಆ ಸೈಜಿಗೆ ಕಂಫರ್ಟೇಬಲ್ ಆಗಿ ಯೂಸ್ ಮಾಡ್ಬೋದು ಬಟನ್ಸ್ ಹಾಕ್ಬಿಟ್ಟು. ಮತ್ತು ಒಳಗಡೆ ಪ್ಯಾಡ್ ಕೊಟ್ಟಿರ್ತಾರೆ, ಜಸ್ಟ್ ನೀವು ಅದ್ರ ಮೇಲೆ ಹಾಕಿಬಿಟ್ಟು ಬಟನ್ಸ್ನ ಹಾಕಬೇಕು ಅಷ್ಟೇ. ನೋಡಿದ್ರಲ್ವ ಫ್ರೆಂಡ್ಸ್, ನಿಮ್ಮ ಮಗು ಸೈಜ್ಗೆ ಬಟನ್ಸ್ನ ಹಾಕಬೇಕು. ತುಂಬಾ ಕಂಫರ್ಟೇಬಲ್ ಆಗಿರುತ್ತೆ. ಬೇಕಾದರೆ ರಿಮೂವ್ ಮಾಡ್ಕೋಬೇಕಾ ಮಾಡ್ಕೋಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ಗಳಲ್ಲಿ ನಿಮಗಿದು ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ ಆಗಿದ್ದಾವೆ. ನೀವು ಇದನ್ನು ಕೈಯಲ್ಲಿ ಸತಿಗೂ ವಾಶ್ ಮಾಡ್ಬೋದು, ಮತ್ತು ಮಿಷಿನ್ ಸತಿಗೂ ವಾಷಿಂಗ್ ಮಿಷಿನ್ ಸತಿಗೂ ಯೂಸ್ ಮಾಡ್ಬೋದು. ಮಕ್ಕಳಿಗಂತೂ ತುಂಬಾ ಕಂಫರ್ಟೇಬಲ್ ಆಗಿರುತ್ತೆ ಇದು.
ಫ್ರೆಂಡ್ಸ್, ನೀವು ಕ್ಲಾತ್ ಡೈಪರ್ನ ಹೇಗೆ ಯೂಸ್ ಮಾಡೋದಂತ ನೋಡಿದ್ರಲ್ವ? ಹಾಗೆ ಯೂಸ್ ಮಾಡೋಕ್ಕಿಂತ ಮುಂಚೆ ಹೇಗೆ ಡೈಪರ್ ರ್ಯಾಷಸ್ಸಿಂದ ಪ್ರೊಟೆಕ್ಟ್ ಮಾಡೋದು ನಿಮ್ಮ ಮಕ್ಕಳನ್ನ ಅಂತ ಹೇಳು ತಿಳಿಸ್ತೀನಿ. ಪ್ರತಿ ಸರಿನೂ ಡೈಪರ್ನ ಚೇಂಜ್ ಮಾಡಬೇಕಾದ್ರೆ ವೆಟ್ ವೈಪ್ಸಿಂದನ ನೀಟಾಗಿ ಆ ಒಂದು ಜಾಗನ ಒರೆಸ್ಕೊಬೇಕು. ನೀಟಾಗಿ ಒರೆಸ್ಕೋಬೇಕು. ಒರೆಸ್ಕೊಂಡಾದಮೇಲೆ ಕೊಬ್ಬರೆಣ್ಣೆ ಅಥವಾ ಕೊಬ್
ಕೊಬ್ಬರೆಣ್ಣೆ ಅಥವಾ ಡೈಪರ್ ರ್ಯಾಷಸ್ ಕ್ರೀಮ್ನ ಬಳಸಿರಿ.
ನಾನು ಯಾವಾಗೂ ಯೂಸ್ ಮಾಡೋದು ಕೊಬ್ಬರಿ ಎಣ್ಣೆನೆಯ. ಪ್ರತಿ ಸರಿನೂ ಡೈಪರ್ ಚೇಂಜ್ ಮಾಡಬೇಕಾದ್ರೆ ನೀಟಾಗಿ ಆ ಒಂದು ಜಾಗಕ್ಕೆ ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡ್ಕೊಳೋದ್ರಿಂದ ರ್ಯಾಷಸ್ ಅಂತೂ ಆಗೋದೇ ಇಲ್ಲ. ನಾನು ಪ್ರತಿ ಸರಿನೂ ಹೀಗೇ ಮಾಡೋದು. ಹಾಗಾಗಿ ನನ್ನ ಮ ನಮ್ಮ ಮಗುಗೆ ಒಂದು ಸರಿನೂ ಡೈಪರ್ ರ್ಯಾಷಸ್ ಹಾಗೇ ಇರಲಿಲ್ಲ.
ಈ ಒಂದು ಟಿಪ್ಸ್ ನಿಮ್ಮ ಮಗುಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. Thank you.